ಎಲ್ಲರಿಗೂ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ಇವತ್ತು ಮಾವಿನಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನಾನು ಎರಡು ಮಾವಿನಕಾಯಿ ತೊಗೊಂಡು ಸಿಪ್ಪೆ ತೆಗೆದ್ಬಿಟ್ಟು ತುರ್ತ ತುರಿದಿಟ್ಕೊಂಡಿದ್ದೀನಿ. ಈಗ ಈ ಮಾವಿನಕಾಯಿಗೆ ಏನೇನು ಬೇಕು ಅಂತ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ನಾನು ಒಂದು ಸ್ಪೂನಷ್ಟು ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು, ಪಟ ಪಟ ಅಂತ ಆ ರೀತಿ ಹುರ್ಕೋಬೇಕು. ನೋಡಿ, ಸಿಡಿತಾ ಇದೆ. ಈ ಈ ರೀತಿ ಸಿಡಿದ ಮೇಲೆ ತೆಗೆದಿಟ್ಕೋಬೇಕು. ಅದನ್ನು ಬಾಣಲಿ ಜಾಸ್ತಿ ಕಾಯಿಸ್ಬಾರ್ದು, ಕಡಿಮೆ ಉರಿ ಇಕ್ಕೊಂಡು ಹುರ್ಕೋಬೇಕು. ಜಾಸ್ತಿ ಉರಿ ಇಕ್ಕೊಂಡ್ರೆ ಸೀದ್ಬಿಡುತ್ತೆ, ಸಿಡಿಯಲ್ಲ ಆವಾಗ. ಅದಕ್ಕೋಸ್ಕರ ಕಡಿಮೆ ಉರಿ ಇಕ್ಕೊಂಡು ಆಡಿಸ್ತಾ ಇರಬೇಕು. ಆಮೇಲೆ ಈ ಥರ ಸಿಡಿಯುತ್ತೆ, ತೆಗೆದಿಟ್ಕೊಂಡ್ರೆ ಆಯಿತು. ಈಗ ಸಾಸಿವೆ ಮೆಂತ್ಯ ಆಯಿತು. ಈಗ ಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಾನೊಂದೆರಡು ಬ್ಯಾಡಗಿ ಮೆಣ್ಸಿನ್ಕಾಯಿ, ಒಂದೆರಡು ಖಾರದ ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು ಕಡಿಮೆ ಉರಿಯಲ್ಲಿ. ಈಗ ಇದನ್ನು ಸಹ ತೆಗೆದಿಟ್ಕೊತಾ ಇದ್ದೀನಿ. ಈಗ ಈ ಮೂರನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಅಕಸ್ಮಾತ್ ಇದೇನಾದ್ರು ನುಣ್ಣಗಾಗಲಿಲ್ಲ ಅಂದರೆ ಇದ್ರ ಜೊತೆಗೆ ಉಪ್ಪು ಎಷ್ಟು ಬೇಕೋ, ರುಚಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಬ್ಕೊಂಡ್ರು ಆಗುತ್ತೆ. ಒಂದು ರೌಂಡ್ ಹಾಕ್ಕೊಂಡು ಉಪ್ಪು ಹಾಕ್ಕೊತಿದ್ದೀನಿ ನೋಡಿ. ಇಷ್ಟ ಆದಮೇಲೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ. ಈಗ ಮಿಕ್ಸಿಗೆ ನುಣ್ಣಗಾಗಿದೆ. ಈಗ ಇದಕ್ಕೆ ಈಗ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ನಾನು ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕ್ತೀನಿ, ಅದಕ್ಕೋಸ್ಕರ ಎಲ್ಲ ಹಾಕಿಲ್ಲ. ಈಗ ಮಾವಿನಕಾಯಿ ಹಾಕಿ ನೀರು ಹಾಕ್ದಂಗೆ ರುಬ್ಕೋಬೇಕು. ನೀರು ಹಾಕ್ದಂಗೆ ರುಬ್ಕೊಂಡ್ರೆ ಒಂದು ನಾಲ್ಕೈದು ದಿವಸ ಆದರೂ ಕೆಡಲ್ಲ. ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ರುಬ್ಕೊಂಡಾದ್ಮೇಲೆ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಪುಡಿ ಮಾಡಿ ಹಾಕ್ಕೊಳ್ಳಿ. ನಾನು ಹಂಗೆ ಹಾಕ್ಬಿಟ್ಟಿದ್ದೆ, ಮಿಕ್ಸಿಗೆ ತಡೀತಾ ಇತ್ತು, ಅದಕ್ಕೋಸ್ಕರ ನೀವು ನುಣ್ಣಗೆ ಮಾಡಿಕೊಂಡು ಹಾಕ್ಕೊಳ್ಳಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಚಟ್ನಿ ರೆಡಿಯಾಗಿದೆ. ಎಣ್ಣೆ ಕಾದ ನಂತರ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಚಟ್ನಿಗೆ ಇದಕ್ಕೆ. ಈಗ ಸಾಸಿವೆ ಸಿಡಿದ ನಂತರ ಕರಿಬೇವಿನ ಸೊಪ್ಪು ಮತ್ತು ಒಂದು ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕಿದ್ದೀನಿ. ಈಗ ಈ ಚಟ್ನಿನ ಸ್ಟವ್ ಆಫ್ ಮಾಡಿ ಹಾಕ್ಕೋಬೇಕು. ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಹಾಕಿ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿದ್ರೆ ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ಇದು ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಮೂರು ದಿವಸದಿಂದ ಒಂದು ವಾರದವರೆಗೂ ಇಡ್ಬೋದು ಫ್ರಿಡ್ಜಲ್ಲಾದರೆ. ಹಾಗೆ ಆದರೆ ಒಂದು ನಾಲ್ಕೈದು ದಿವಸ ಇಕ್ಕೋಬೋದು. Thank you.